ಅಲ್ಲ ಮೂಡ ಸರ್ವೆ ನಂಬರ್ 464, 3 ಎಕರೆ 16 ಗುಂಟೆ. BM Mallikarjuna Swami ಅಂತಕ್ಕಂಥವ್ರು ಕ್ರಯ ಮಾಡ್ತಾರೆ 2000
ಅವರು 2010.
4.
ಲಿಂಗ ಅಭ್ಯಾಸ್ ಜೌರ ಅನ್ನೋರಿಗೆ.
ಅಲ್ಲಲ್ಲಿ ಹೇಳ್ತೀನಿ ಆಮೇಲೆ.
ಮಲ್ಲಿಕಾರ್ಜುನ ಸ್ವಾಮಿ ಆಮೇಲೆ ಬರೋದು, 2010.
2004.
2004ರಲ್ಲಿ.
ನಾಲ್ಕರಲ್ಲಿ ಬರೋದು. ಅದಕ್ಕೆ ಮುಂಚೆ ಲಿಂಗ ಜೌರ ಅನ್ನೋರಿಗೆ ಅಲಾಟ್.
ಯಾಕಂತಂದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ 2004ರಲ್ಲಿ ಇದನ್ನು ಕ್ರಯಕ್ಕೆ ಪಡೆದಿರ್ತಾರೆ.
ಮುಂಚೆ ಹೆಂಗೆ ಬಂತು ಅಂತ ಹೇಳಿ.
ಈ ಜಮೀನು PTCL ಕಾಯ್ದೆಯನ್ನು ಅಟ್ರ್ಯಾಕ್ಟ್ ಮಾಡ್ತದೆ ಅಂತ ಹೇಳ್ತಾರೆ. PTCL ಕಾಯ್ದೆ ಯಾವಾಗ ಬೆಳಕಿಗೆ ಬರ್ತದಪ್ಪ ಅಂತಂದರೆ, ಸರ್ಕಾರದಿಂದ ಜಮೀನು ಗ್ರ್ಯಾಂಟ್ ಆಗಿದ್ದರೆ ದಲಿತರಿಗೆ ಅಲ್ಲಿ ಕೆಲವು ನಿಬಂಧನೆಗಳನ್ನು ಹಾಕಿರ್ತಾರೆ. ಆ ನಿಬಂಧನೆಗಳು ಉಲ್ಲಂಘನೆ ಆಗಿದ್ದರೆ, ಗ್ರ್ಯಾಂಟ್ ಆಗಿ ನಿಬಂಧನೆಗಳು ಉಲ್ಲಂಘನೆ ಆಗಿದ್ದರೆ PTCL ಕಾಯ್ದೆ ಅಟ್ರಾಕ್ಟ್ ಆಗುತ್ತೆ. ಇಲ್ಲಿ ಇದು ಪಿತ್ರಾರ್ಜಿತ ಆಸ್ತಿ.
ಇದ್ರಲ್ಲಿ ಕೊಂಡ್ಕೊಂಡಿರೋದು ಅವರು ಪರ್ಚೇಸ್ ಆಕ್ಷನ್.
ಇಲ್ಲಿದೆ
ಅದೇ ಅದೇ.
ಈ ಜಮೀನಿನ ಮಾಲೀಕ ಪೂರ್ವದಲ್ಲಿ ಹೇಗೆ ಬಂತು ಇವರು ಈ ಜಮೀನು ಅಂತಂದರೆ, ನಿಂಗಾ ಬಿನ್ ಜೌರಾ, ನಿಂಗಾ ಬಿನ್ ಜೌರಾ 2/8/1935ರಲ್ಲಿ ಮೈಸೂರು ತಾಲೂಕು ಕಚೇರಿಗೆ ಒಂದು ಅರ್ಜಿ ಕೊಡ್ತಾರೆ. ಅದರ ಮೇಲೆ ಹರಾಜು ನಡೀತದೆ. 3 ಎಕರೆ 16 ಗುಂಟೆಗೆ ಹರಾಜು ನಡೀತದೆ. ಆಗ ಹರಾಜಿನ ಮೊತ್ತ 3 ರೂಪಾಯಿ. ಆಮೇಲೆ 26/9/1935ರಲ್ಲಿ ಹರಾಜು ನೋಟಿಸ್ ಕೊಡ್ತಾರೆ. 26/9/1935. 30/10/1935. 3/10, ಸಾರಿ, 3/10/1935 ಹರಾಜಿನಲ್ಲಿ ಭಾಗವಹಿಸಿ 1 ರೂಪಾಯಿಗೆ ಕೂಗ್ತಾರೆ. ಆ ಕಾಲದಲ್ಲಿ 35, 1935. ಆಗ ಕೂಗಿದಾಗ ಬೇರೆ ಯಾರೂ ಇರೋದಿಲ್ಲ, ಇವರೊಬ್ಬರೇ, ನಿಂಗಾ ಬಿನ್ ಜವರ ಒಬ್ಬರೇನೆ. ಆಗ ಹರಾಜಿನಲ್ಲಿ 1 ರೂಪಾಯಿಗೆ ಇವ್ರಿಗೆ ಕ್ರಯ ಆಯ್ತದೆ. ನಿಂಗಾ ಬಿನ್ ಜವರ ಅನ್ನೋರಿಗೆ ಹರಾಜಿನಲ್ಲಿ 1 ರೂಪಾಯಿಗೆ ಕ್ರಯ ಆಯಿತು. ಅದು 3/10/1935. ಆಮೇಲೆ 13/10/1935ರಲ್ಲಿ ಅವರಿಗೆ ಹರಾಜಿನಲ್ಲಿ ಏನು ಕ್ರಯ ಆಯಿತು, ಹರಾಜಿನಲ್ಲಿ ಅವ್ರ ಹೆಸರಿಗೆ ಡಿಗ್ರಿ ಆಯಿತು, ಅದಕ್ಕೆ ಸೇಲು ಕನ್ಫರ್ಮ್ ಆಗುತ್ತೆ ಅವತ್ತು 13/10/1935 ಸೇಲ್ ಕನ್ಫರ್ಮ್ ಆದಂಥ ದಿನ. ಸೊ ಹಾಗಾಗಿ ಈ ಜಮೀನು ಹರಾಜಿನ ಮೂಲಕ ಬಂದಿರತಕ್ಕಂಥದ್ದು. ಸ್ವಯಾರ್ಜಿತ ಆಸ್ತಿ.
ಇದು
ಆಮೇಲೆ
ಕನ್ಫರ್ಮ್ ಅವ್ರು ಮಾಡಿರೋದು ಸರ್ಕಾರದಿಂದ ಇದೆ ಡೀಟ್.
ನೋಡಿ, ನಿಮಗೆ ದಾಖಲಾತಿ ಕನ್ಫರ್ಮ್ ಮಾಡಿರ್ತಕ್ಕಂಥದ್ದು ಸೇಲು.
ಸರ್ಕಾರ.
ಸರ್ಕಾರ ಕೆಸರೆ ಗ್ರಾಮದ ಸರ್ವೆ ನಂಬರ್ 664 3 ಎಕರೆ 16 ಗುಂಟೆ ಜಮೀನನ್ನು 1 ರೂಪಾಯಿಗೆ ಆಗಿರ್ತದೆ.
400
ಇದು ಬೇಕಾದ್ರೆ ನಿಮಗೆ ಕಾಪಿ ಎಲ್ಲ ಕೊಡ್ತೀವಿ ನಿಮಗೆ.
ಎಲ್ಲರಿಗೂ ಜೆರಾಕ್ಸ್
ಹಾಂ, this is the document in 1935.
ಕೊಡ್ರಿ.
ಕಾಪಿ ಕೊಡ್ತೀವಿ ನಿಮಗೆಲ್ಲ. ಸೊ ಅದರಿಂದ ಇದು ಸ್ವಯಾರ್ಜಿತ ಆಸ್ತಿ, ಯಾವ ಕಾರಣಕ್ಕೂ ಕೂಡ PTCL ಕಾಯ್ದೆ ಅಟ್ರಾಕ್ಟ್ ಆಗಲ್ಲ. ಯಾಕಂದರೆ BJPಯವರು ತಪ್ಪು ಮಾಹಿತಿಯನ್ನು, JDSನವರು ತಪ್ಪು ಮಾಹಿತಿಯನ್ನು ಜನರಿಗೆ ಕೊಡಲಿಕ್ಕೆ ಭಾಳ ಕುಟಿಲ ಸಾಹಸವನ್ನು ಮಾಡ್ತಾರೆ.
ಹರಸಾಹಸ.
ಹರಸಾಹಸ ಮಾಡ್ತಾರೆ. ಗ್ರ್ಯಾಂಟ್ ಆಗದೇ ಇದ್ದರೂ ಕೂಡ, ಹರಾಜಿನಲ್ಲಿ ಕೊಂಡ್ಕೊಂಡಿದ್ರೂ ಕೂಡ, ಸ್ವಯಾರ್ಜಿತ ಆಸ್ತಿಯಾಗಿದ್ದರೂ ಕೂಡ PTCL ಕಾಯ್ದೆ ಅಟ್ರಾಕ್ಟ್ ಆಗ್ತದೆ ಅಂತ ಹೇಳಿ, ಅದರಿಂದ ಈ ಸೇಲು ಕಾನೂನು ಪ್ರಕಾರ ಇದೆ. ಇನ್ನೊಂದು.